ಹೋಗಿ ಬರ್ತೀನಿ, ಎಲ್ಲಿ ಕೊಡ್ಬೇಕು?
ಇಲ್ಲೇ ಇಲ್ಲೇ ಹೋಗೋಣ ಬಾವ.
ಇದಕ್ಕೆ ಬೇಡ, ತಿನ್ನ ತಿನ್ನಲ್ಲ.
ತಿಂಡಿ ತಿಂಡಿ ತಿನ್ನಕ್ಕೆ. ಇರ್ಲಿ ಬಾವ. ಇನ್ನೇನು ತಿಂತೀರಿ?
ಇಲ್ಲ ಏನು ಬೇಡ.
ಏನು ತಿಂತೀವ? ಆಯ್ತು ಬಾ, ಇಲ್ಲಿ ಹೋಗಿ ಬರೋಣ ಬಾ.
ಬೇಡ, ಬರಲ್ಲ ಬರಲ್ಲ ಬರಲ್ಲ.
ಮತ್ತೇನು ಮಾಡ್ತೀಯ ಇಲ್ಲಿ?
ಸುಮ್ಮನೆ ಕೂತಿರ್ತೀನಿ ನಾನು.
ಬಾಬಾ ಬಾವಾ ಇರ್ಲಿ ಬಾವ ಅಲ್ವಾ.
ಇಲ್ಲ, ಬರಲ್ಲ.
ಬಾ ಇಲ್ಲಿ ಕಾಫಿ ಕುಡಿಯೋಣ ಬಾ.
ನಾ ಕಾಫಿ ಟೀ ಏನು ಕುಡಿಯಲ್ಲ.
ಇರ್ಲಿ ಬಾ.
ಏಯ್, ಹೊಸ ಅದು.
ಆಯ್ತು ಬಾರೋ ಅಲ್ವ, ಕಾಫಿ ಕುಡಿಯೋಣ.
ಏಯ್
ಫೋಲ್ ಕೊಡ್ತೀನಿ ಬಾ ಹೊಡಿವೆ. ನಾನು ನಿನ್ನ ಮಗ ಅಲ್ವಾ.
ಏಯ್, ಹೋಗಲ್ಲ.
ಆಯಿತು ಬಾವ, ಆಯಿತು ಬಾವ, ಆಯಿತು ಬಾ.
ಯಾವ್ದೋ ನಾನು ಅವಳು ಬರಲ್ಲ, ಹೋಗು.
ಏ ಬಾವ, ಹಂಗೆಲ್ಲ ಮಾಡಬಾರ್ದು ಅವರೆಲ್ಲ. ಆಯ್ತು ಆಯ್ತು ಹೊಡಿವೆ ಬಾ. ಆಯ್ತು ಬಾ.
ಏಯ್, ಕುಡಿಯಲ್ಲ, ಹೋಗು ನಾನು.
ಏ ಇರಲಿ ಬಾ.
ಟೀನಾ ಕಾಫಿನಾ? ಕುಡಿಯಲ್ಲ, ಹೋಗು ನೀನು.
ಇನ್ನೇನು ಏನು ತಿಂತಿ?
ಏನ್ ತಿಂತೀನಿ, ಹೋಗು.
ಹಾಂ ಬಾ. ಸೊ ಹಂಗೆಲ್ಲ ಮಾತಾಡಬಾರ್ದು ಬಾವ. ಬಾ ಅಲ್ಲಿ ಹೋಗೋಣ, ಅವ್ರು ಹೋಗ್ಲಿ ಬಾ.
ಬರಲ್ಲ, ಹೋಗು.
ಬಾವಾ ಬಾ ಇಲ್ಲಿ ಈ ಕಡೆ ಹಿಂಗೆ ಹೋಗೋಣ ಬಾ. ಅದು ನಾನು ಇಲ್ಲಿ ಅಡ್ಡ ನಿಂತಿದ್ದೀನಿ, ಹಾಕಕ್ಕಾಗಲ್ಲ ಬಾ.
ಏ, ನಿನ್ನಾರ ಹೋಗು, ನಾನಾರ.
ಆಯ್ತು ಬಾವಾ ಬಾ.
ಏಯ್, ಹೋಗಲ್ಲ.
ಆಯ್ತು ಬಾ.
ಅಯ್ಯೋ
ಹಂಗೆಲ್ಲ ಗಲಾಟೆ ಮಾಡಬಾರ್ದು ಬಾವಲ್ವಾ. ಬಾ. ಹಿಡ್ಕೊಳ್ಳ, ಇಲ್ಲಿ ಹಿಡ್ಕೊಳ್ಳ, ಏ ಇಲ್ಲಿ ಹಿಡ್ಕೊಳ್ಳೋ ಬಾವಲ್ವ, ಹಂಗೆಲ್ಲ ಮಾಡಬಾರ್ದು ಬಾವ.
ಅಯ್ಯೋ
ಹಾ ನೋಡಿದ್ಯಾ, ಇಷ್ಟೇ ಕಣವ ಬಾವ.
ಅಯ್ಯೋ,
ಬಾವ ಬಾವ ಆಯ್ತು ಬಾ.
ನನ್ನ ಮಗ ಮಾರ್ಲಿ ಮೀಟ್ರ್ ಕೊಟ್ಟು ನನ್ನ ಮಗ ಅಲ್ಲ, ಅವನು ಮಗ.
ಹ್ಞೂ ಬಾವಲ್ವ. ಏ ಬಾವಲ್ಲವ ಬಾವ, ಬಾ ಮನೆ ಬಾವ.
ಇದೆ.
ನಾನು ನಿನ್ ಮಗ ಅಲ್ವಾ ಬಾವ.
ಅಯ್ಯೋ ಅಯ್ಯೋ, ಅಯ್ಯಪ್ಪ, ಹೋದೆ.
ಬಾವ.
ಯಾವ ಇಲ್ಲಿ ವೀಲ್ ಹಿಡಿತಾರಲ್ಲೋ. ಅರವತ್ತಡಿ ಮೂವತ್ತೊಂಬತ್ತು ಮನೆ ನಂಬರು, ಮತ್ತೆ ಏಳನೇ ಕ್ರಾಸು.
ಹಾ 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 ಎರಡ ಏಳ?
ಏಳು ಏಳು ಎರಡಲ್ಲ
ಆಯ್ತು ಆಯ್ತು. ಹಾಂ ಆಮೇಲೆ
ಅಷ್ಟೇ.
ಆಯ್ತು, ಪತ್ತೆ ಹಚ್ಚೋಣ. ಫೋನ್ ನಂಬರ್ ಹೇಳು.
ಫೋನ್ ನಂಬರ್ ಬರಲ್ಲ.
ಏ ಇರುತ್ತೆ, ಹೇಳು ಬಿಡತ್ತದೆ.
ಎಫ್ ಡಿ ಎಫ್ ಕೋಡಿ.
ಹೆಬ್ಬಗೋಡಿನಾ? ಹೆಬ್ಬಗೋಡಿ. ಹಾಂ
ಇಲ್ಲಿಂದ ತುಂಬೆನಹಳ್ಳಿ ಹೆಸರು ತಗೋ.
ಹಾಂ
ಎಲ್ಲ ನಾನು ಏನೇನು ಹೇಳಿದ್ದೆ ಅದೆಲ್ಲ ಹೆಸರು ತಗೋ.
ಹಾಂ
ಇಸ್ಕೂಲು
ಸ್ಕೂಲ್ ಹೆಸ್ರೇನು?
ಕಾ ಇದು ಗೊತ್ತಿಲ್ಲ ಅಣ್ಣ ಅದು.
ಆಯಿತು ಬಿಡವ, ಆಯಿತು. ದವ ಚೆನ್ನಾಗಾಯ್ತಾ ಊಟ?
ಹಾಂ, ತುಂಬ ಹಾಂ ತುಂಬ ಚೆನ್ನಾಗಾಯ್ತು.
ಹಾಂ, ಹೊಟ್ಟೆ ತುಂಬ ತಿನ್ನವಲ್ಲವ? ಹ್ಞೂ ಕಣವ, ಚೆನ್ನಾಗಿ ಊಟ ಮಾಡ, ಹೊಟ್ಟೆ ತುಂಬ ಆಯಿತಾ? ಪಚ ಮಾಡ್ತೀಯಾ?
ಹಾಂ, ತುಂಬ ಚೆನ್ನಾಗಿದೆ ಅದು.
ಏನವ?
ಊಟ ತಿಂದರೆ ಕಲ್ಲು ಊಟ ತಿಂದರೆ ಬುದ್ಧಿ ಬರೋದು.
ಹ್ಞೂ ಕಣವಲ್ಲವ, ಊಟ ತಿಂದರೆ ನಿದ್ದೆ ಬರುತ್ತೆ. ಪಾಪು ಅಲ್ವಾ ನೀನು? ಹಾಂ
ನಮ್ಮಮ್ಮ ಮಾಡಿತ್ತು,
ಏನವ ಜೋರಾಗಿ ಹೇಳದ್ನಿ.
ಮಾಮ ಮಾಡಿತ್ತು.
ಹೌದಾ, ಮಾಮ ಮಾಡಿತಾ?
ಹಾಂ, ಹ್ಞೂ
ಚೆನ್ನಾಗೈತಾ? ಹ್ಞೂ ಸರಿ ಕಣವಲ್ಲವ, ಊಟ ಮಾಡವ, ನೀಟಾಗಿ ಊಟ ಮಾಡು.
ಮಾಡಿದ್ರಾ?
ಎಲ್ಲಿ ಕೊಟ್ಟೇನವ ನನಗೆ?
ಯಾಕೆ ಕೊಡಲಿಲ್ಲ?
ನೀನು ತಾನೇ ಕೊಡ್ಬೇಕು ನನಗೆಲ್ಲವ. ಹಾಂ, ಊಟ ಚೆನ್ನಾಗೈತಾವ?
ಚೆನ್ನಾಗಿ
ಹಿಂಗೆ ಕಬಾಬೆಲ್ಲ ತಿಂತಾ ಇದೀಯಾ?
ಹಾಂ ಅವ್ವ, ಕಬಾಬು ಕಬಾಬೆಲ್ಲ ತಿಂತಾ ಇದೆಯಾ? ಚೆನ್ನಾಗೈತಾ ಕಬಾಬು? ನನಗಂತೂ ತಿನ್ಸತ್ತಾನೆ? ಹಾಂ, ಸರಿ, ಊಟ ಮಾಡವಲ್ಲವ, ಊಟ ಮಾಡು. ಚೆನ್ನಾಗಾಯ್ತಾ? ಹ್ಞೂ, ಸರಿ ಕಣವ, ಮಾಡು. ಹೊಟ್ಟೆ ತುಂಬ ತಿನ್ನು. ಹಾಂ, ಹ್ಞೂ, ಸರಿ ಕಣವ.
ಸಜ್ಜನ ಬಂಧುಗಳೇ, ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ.